ಕೈಕಾ, ಕೈಕಾ, ಹಿಡಿದ ಹಠವನ್ನು ಸಾಧಿಸಿ ಪ್ರಚಂಡ ಮಾರಿಯಾಗಬೇಡ. ಯಾವ ಸ್ವಾರ್ಥಕ್ಕಾಗಿ ಈ ಹಠವನ್ನು ಸಾಧಿಸುತ್ತಿರುವೆ? ಅಯ್ಯೋ, ಯಾರ ದುರ್ಬೋಧನೆಗೆ ನೀನು ಕಿವಿ ಕೊಟ್ಟೆ? ಸೌತಿ ಮಗನೆಂಬ ಹಸಿವಿಗೆ ನೀನು ಬಲಿಯಾದೆಯ. ಹಡೆದ ತಾಯಿಗಿಂತ ಲವನನ್ನು ಎಡಬಿಡದೆ ಸಾಕು ಸಲಗಿದ ನಿನ್ನನ್ನು ಕರುಣೆ ಇಲ್ಲದ ಕರುಳ ಕುಡಿಯನ್ನೇ ನಿಷ್ಕರುಣೆಯಿಂದ ಅಡಿಬಿಗ ಹಟ್ಟುತ್ತಿರುವೆಯ ಕೈಕ, ಅಡಿಬಿಗ ಹಟ್ಟುತ್ತಿರುವೆಯ. ಮಗನೆಂಬ ವಾತ್ಸಲ್ಯವು ನಿನ್ನ ಮನಸ್ಸಿನಿಂದ ದೂರವಾಗಿತ್ತೆ ಕೈಕ. ನಾನು ಎಷ್ಟು ಬೇಡಿಕೊಂಡರೂ ನಿನ್ನ ಹೃದಯ ಕರಗಲಿಲ್ಲವೇ ಕೈಕ, ಕರಗಲಿಲ್ಲವೇ. ನಾರಿಯಾದವಳಿಗೆ ಈ ಹಠಬಲತನ ಒಳ್ಳದಲ್ಲ, ನಾರಿಯಾದವಳಿಗೆ ಈ ಹಠಬಲತನ ಒಳ್ಳದಲ್ಲ. ಈ ಕೃತ್ಯವನ್ನು ನೋಡಿದರೆ ನಾಡೇಕೆ ನನ್ನನ್ನು ನೋಡಿ ಲೋಕ ಲೋಕವೇ ನಗುವುದು, ಲೋಕ ಲೋಕವೇ ನಗುವುದು. ನೋಡಿ ನಗುವುದು ಈ ಜಗವು. ನೋಡಿ ನಗುವುದು ಈ ಜಗವು, ನಿನ್ನ ನೋಡಿ ನಗುವುದು ಈ ಜಗವು. ಬೇಡಿ ಪಡೆದ ಸುಕುಮಾರ ರಾಮನ, ಬೇಡಿ ಪಡೆದ ಸುಕುಮಾರ ರಾಮನ ಕಾಡಿಗೆ ಕಳುಹಿ ಜೀವಿಸಲೆಂದೇ. ಕಾಡಿಗೆ ಕಳುಹಿ ಜೀವಿಸಲೆಂದೇ. ನೋಡಿ ನಗುವುದು ಈ ಜಗವು, ನಿನ್ನ ನೋಡಿ ನಗುವುದು ಈ ಜಗವು.
ತಂದೆ ಮಹಾರಾಜ, ತಾಯಿ ಮಹಾರಾಣಿ. ರಾಮ! ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೆಂತೂ ಪರದೇಶಿ ನೀನು ರಾಮ, ರಾಮ, ರಾಮ. ರಾಮ. ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೆಂತೂ ಪರದೇಶಿ ನೀನು, ಗೋಚೀರ ಮಿಡಿತವು ಎಪ್ಪಾಗದೆ ಹೋದಂತೆ. ಗೋಚೀರ ಮಿಡಿತವು ಎಪ್ಪಾಗದೆ ಹೋದಂತೆ, ಕೈಕೇಯ ಪ್ರೀತಿ ನಿನಗೆ. ರಾಮ, ರಾಮ, ರಾಮಚಂದ್ರ, ಕೈಕೇಯ ಪ್ರೀತಿ ನಿನಗೆ ಇಸವುಣಿಸಿದಂತಾಗಿದೆ. ನೋಡಿ ನಗುವುದು ಈ ಜಗವು, ನಿನ್ನ ನೋಡಿ ನಗುವುದು ಈ ಜಗವು, ಈ ಜಗವು, ಈ ಜಗವು, ಈ ಜಗವು. ಹೇ ಪಾಪಿ ದಶರಥ, ನಿನ್ನನ್ನಲ್ಲ, ನಿನ್ನನ್ನಲ್ಲ, ನನ್ನನ್ನು ನೋಡಿ ಲೋಕ ಲೋಕವೇ ನಗುವುದು. ನನ್ನನ್ನು ನೋಡಿ ಲೋಕ ಲೋಕವೇ ನಗುವುದು. ಏಕೆಂದರೆ, ಏಕೆಂದರೆ ಮುತ್ತು ರತ್ನ ಹೊದ್ದ ವೈಡೂರ್ಯಗಳನ್ನು ಧರಿಸಿ, ಪಟ್ಟ ಪೀತಾಂಬರವನ್ನು ಉಟ್ಟು, ರತ್ನ ಸಿಂಹಾಸನ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ಈ ನನ್ನ ಕುಮಾರನಿಗೆ ವನವಾಸವನ್ನು ಯಾಚಿಸುವಳು ಅಂದರೆ ಕಾಡನ್ನು ಬಿಟ್ಟು ನಾಡಿಗೆ ಹೋಗುವ ದೃಶ್ಯವನ್ನು ನನ್ನಿಂದ ನೋಡಲಾರನು ಕೈಕ, ನೋಡಲಾರೆನು.
ಅಬ್ಬಬ್ಬಾ, ಸಾಕು ಮಾಡಿ ಈ ನಿಮ್ಮ ಗೋಳಾಟವನ್ನು. ಈ ನಿಮ್ಮ ಮಾತಿಗೆ ನಗಬೇಕೋ ಅಳಬೇಕೋ ನನಗೊಂದು ತಿಳಿಯದಾಗಿದೆ. ಏನು ಸ್ವಾಮಿ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನೀವು ನನ್ನನ್ನು ಸಾರಥಿಯನ್ನಾಗಿ ಮಾಡಿಕೊಂಡರಲ್ಲ, ಏತಕ್ಕಾಗಿ? ನನ್ನಂಥ ವೀರರು ಶೂರರು ನಿಮ್ಮಲ್ಲಿ ಯಾರು ಇಲ್ಲವೆಂದೋ ಅಥವಾ ನನ್ನನ್ನು ಅರಕ್ಷಣ ಬಿಟ್ಟಿರಲಾರದ ವ್ಯಾಮೋಹಕ್ಕಾಗಿಯೋ? ಚಿಚಿ, ಕೊಟ್ಟ ಮಾತನ್ನು ನಡೆಸಿಕೊಡಲಾದ ಪತಿಯೆಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತಿರುವುದು. ಸೂರ್ಯವಂಶದಲ್ಲಿ ಕೊಟ್ಟ ಮಾತನ್ನು ನಡೆಸಿಕೊಡಲಾಗದ ಹೇಡಿಗಳಿದ್ದಾರೆಂದು ಹೇಳಿಬಿಡಿ, ಡಂಗೂರ ಸಮೇತವಾಗಿ ಸಾರಿ ಬಿಡುತ್ತೇನೆ.
ಕೈಕಾ, ಈಗಲೂ ಕಾಲ ಮಿಂಚಿಲ್ಲ, ಸೋತು ನುಡಿದಿದ್ದೇನೆ. ನಿನ್ನ ಮಗ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿದ್ದೇನೆ. ಆದರೆ ನನ್ನ ರಾಮನ ವನವಾಸವನ್ನು ತಪ್ಪಿಸು ಕೈಕಾ, ತಪ್ಪಿಸು.
ಛೆ.
ಜನಕ, ವನವಾಸಕ್ಕೆ ಹೊರಟಿರುವ ನಮಗಿನ್ನು ಅನುಜ್ಞೆಯನ್ನು ಕೊಡಿ.
ರಾಮ, ರಾಮ, ನಿನಗೆ ವನವಾಸದ ಆಜ್ಞೆಗೆ. ಕೈಕಾ, ಈ ಮುದ್ದು ರಾಮನ ಮುಖವನಾದರೂ ಒಂದು ಸಾರಿ ನೋಡಿ ಕ್ಷಮಿಸು. ಅವನನ್ನು ನೋಡಿ ನಿನ್ನ ಆಸೆಯೆಂದು ಹೇಳು.
ಜನಕ, ಏಕೆ ಈ ರೀತಿ ಪರಿತಪಿಸುತ್ತಿರುವಿರಿ?
ಕೈಕಾ, ಇವನ್ನು ನೋಡಿ ಆದರೂ ವನವಾಸಕ್ಕೆ ಹೋಗುವಂತೆ ಹೇಳಲು ನಿನ್ನ ಮನಸ್ಸಾದರೂ ಹೇಗೆ ಬಂತು ಕೈಕಾ? ಇದು ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ, ನನ್ನ ರಾಮನ ವನವಾಸವನ್ನು ತಪ್ಪಿಸು ಕೈಕಾ, ತಪ್ಪಿಸು.
ಜನಕ! ಜನಕ, ಇದೇನಿದು? 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರವನ್ನು ಮಾಡಿ ಕೆಚ್ಚದೆಯ ನಾಲ್ವರು ಸುಪುತ್ರರನ್ನು ಪಡೆದ ನೀವು ಈ ಅಲ್ಪ ವಿಚಾರಕ್ಕಾಗಿ ಈ ರೀತಿ ಅಂಗಲಾಚಿ ಬೇಡುವುದೇ? ನೀವು ಈ ರೀತಿ ಮಾಡಿದ್ದೇ ಆದರೆ ಸ್ವರ್ಗದಲ್ಲಿರುವ ನಮ್ಮ ಪಿತೃಗಳನ್ನು ನಾವೇ ನರಕಕ್ಕೆ ತಳ್ಳಿದಂತಾಗುವುದಿಲ್ಲವೇ? ವ್ಯಸನವನ್ನು ಬಿಡಿ, ನಮಗಿನ್ನು ಅನುಜ್ಞೆಯನ್ನು ಕೊಡಿ. 14 ವರ್ಷ ವನವಾಸವನ್ನು 14 ದಿವಸಗಳಂತೆ ಕಳೆದು ಬರುತ್ತೇನೆ.
ಮಾವನವರೇ, ನನ್ನ ಪ್ರಾಣೇಶ್ವರನ್ನು ನಾನು ಕೂಡ ಹಿಂಬಾಲಿಸುತ್ತಿದ್ದೇನೆ. ದಯಮಾಡಿ ನನ್ನನ್ನು ಆಶೀರ್ವದಿಸಿ.
ಏನಮ್ಮ, ನೀನು ವನವಾಸಕ್ಕೆ ಹೊರಟಿರಿ ಅಂತಿರುವೆ.
ಹೋಗಲಿ ಬಿಡಿ.
ಸುಮಂಗಲ್ಯವಾಗಿ ಬಾಳು.
ಜನಕ.
ಲಕ್ಷ್ಮಣ, ಒಂದೇ ಗೃಹದಲ್ಲಿ ಇಷ್ಟೊಂದು ಯತ್ವಾಸವೇ. ಒಬ್ಬಳು ಸಿರಿ ಸಂಪತ್ತನ್ನು ತೊರೆದು ಪತಿಯ ಸಂಗಡ ಹೊರಟಿ ನಿಂತಿರುವಳು, ಮತ್ತೊಬ್ಬಳು ಪ್ರಾಣಾವತಿಗೆ ಸಿದ್ಧಳಾಗಿರುವಳು. ಒಂದು ದಾನವ ಹೃದಯ, ಮತ್ತೊಂದು ದೇವತಾ ಹೃದಯ, ಒಂದು ಪಾಪದ ನಿಧಿ, ಮತ್ತೊಂದು ಪುಣ್ಯದ ಜಲನಿಧಿ.
ಜನಕ, ವನವಾಸಕ್ಕೆ ಹೊರಟಿರುವ ನನಗೂ ಆಶೀರ್ವದಿಸು.
ಲಕ್ಷ್ಮಣ, ನಿನಗೂ ವನವಾಸವೇ? ಲಕ್ಷ್ಮಣ, ನನ್ನದೊಂದು ಕೋರಿಕೆ ನೆರವೇರಿಸಿಕೊಡುವೆಯಪ್ಪ.
ಹೇಳಿ ಜನಕ.
ಲಕ್ಷ್ಮಣ, ಇನ್ನು ಮುಂದೆ ರಾಮನ ನಿನ್ನ ತಂದೆ ಎಂದು ದಶರಥನೆಂದು ಭಾವಿಸಿ, ಸೀತೆಯನ್ನೇ ನಿನ್ನ ತಾಯಿಯಾದ ಸುಮಿತ್ರ ದೇವಿ ಎಂದು ಭಾವಿಸಿ ಅವರುಗಳ ಪಾದ ಸೇವೆಯನ್ನು ಮಾಡುತ್ತಾ ಅಗ್ರಜನಂದರಾಗಿ ಬಾಳು ಕಂದ, ಅಗ್ರಜನಂದರಾಗಿ ಬಾಳು.
ಆಗಲಿ.
ಆಗಲಿ ತಂದೆ.
ಸುಮಂತ್ರ,
ಪ್ರಭು.
ಸುಮಂತ್ರ, ಸುಮಂತ್ರ,
ಪ್ರಭು,
ಅರಣ್ಯಕ್ಕೆ ಹೊರಟು ನಿಂತಿರುವ ಅಯೋಧ್ಯೆಯಲ್ಲಿರುವ ಸಕಲ ಸಿರಿ ಸಂಪತ್ತುಗಳು ಹೊರಡಲಿ.
ಆಗಬಹುದು.
ನಿಲ್ಲ ಸುಮಂತ್ರ,
ನಿಲ್ಲಪ್ಪ ನಿಲ್ಲು. ಮಹಾರಾಣಿಯವರು ಏನು ಆಜ್ಞೆ ಮಾಡಲು ತೋರುತ್ತಿರುವುದು ಅದನ್ನು ಕೇಳಿಕೊಂಡು ಮುಂದೆ ಕೇಳುವುದು.
ರಾಮನೊಡಗೂಡಿ ಸಕಲ ಸಂಪತ್ತುಗಳು ಅವನ ಹಿಂದೆಯೇ ಹೊರಟು ಹೋದರೆ ಕೆನೆ ತೆಗೆದ ಹಾಲಿನಂತೆ ಈ ನಿಸ್ಸಾರವಾದ ಸಾಮ್ರಾಜ್ಯವನ್ನು ನನ್ನ ಮಗನಾದ ಭರತನ ಆಳಬೇಕೇನೋ? ಕೂಡದು. ರಾಮನೊಡಗೂಡಿ ಯಾವ ಸಂಪತ್ತು ಹೋಗಕೂಡದು.
ಹಾ,
ಅರಣ್ಯವಾಸಕ್ಕೆ ಹೊರಟಿರುವ ಇವರಿಗೆ ಏಕೆ ಬೇಕು ವಸ್ತ್ರಾಭರಣಗಳು? ನಾನು ಕೊಡುವ ನಾರುಮುಡಿಯನ್ನಿಟ್ಟು ಅರಣ್ಯವಾಸಕ್ಕೆ ಹೊರಡಲಿ.
ಅಯ್ಯೋ, ಈ ವೇದನೆಗಳನ್ನು ಹೇಗೆ ಸಹಿಸಿಕೊಳ್ಳಲಿ?
ಈ ನನ್ನ ಪುತ್ತಳಿಗಳಿಗೆ,
ನನ್ನ ಪ್ರೇಮ ಪುತ್ತಳಿಗಳಿಗೆ ನಾಡು ಮಡಿಯೇ.
ಜನಕ, ವನವಾಸಕ್ಕೆ ಹೊರಟಿರುವ ನಮಗೇಕೆ ವಸ್ತ್ರಾಭರಣಗಳು?
ಅಯ್ಯೋ
ಮಾತೆಯರು ಕೊಡುವ, ಅವರು ಆಶೀರ್ವಾದ ಮಾಡಿಕೊಡುವ ಆ ನಾರುಮುಡಿಗಳೇ ಸಾಕು.
ರಾಮ,
ಸಮಾಧಾನವಾಗಿರಿ, ಸಮಾಧಾನವಾಗಿರಿ. ಕೊಡಿ ತಾಯಿ, ಅವುಗಳನ್ನೇ ರಕ್ಷಾ ಕವಚವೆಂದು ಭಾವಿಸಿ ಧರಿಸಿಕೊಳ್ಳುತ್ತೇನೆ.
ಸೀತಾ, ನಿನ್ನ ಪತಿಯೊಡನೆ ನೀನು ಹೊರಟಿರುವಿಲ್ಲ, ಇದೋ ನೀನು ಇದನ್ನು ಧರಿಸಿಕೋ. ಲಕ್ಷ್ಮಣ, ಅಣ್ಣನೊಡಗುಡಿ ನೀನು ಹೊರಟಿರುವಿಯಲ್ಲ, ತೆಗೆದುಕೋ.
ಜನಕ,
ಎಂತು ಕಲುಗಲಿ ಸುತರ ಎಂತು ಕಳುಗಲಿ. ರಾಮ ಲಕ್ಷ್ಮಣ, ಎಂತು ಕಳುಗಲಿ ಸುತರ ಎಂದು ಕಳುಗಲಿ ಅಂದ ಕಾಡಿಗೆ ಸುತರ ಎಂತು ಕಳುಗಲಿ ಸುತರ ಅಂದ ಕಾಡಿಗೆ ಸುತರ ಎಂದು ಕಳುಗಲಿ ಸುತರ ಎಂದು ಕಳುಗಲಿ ಸುತರ ಎಂದು ಕಳುಗಲಿ. ರಾಮ ಲಕ್ಷ್ಮಣ,
ಜನಕ, ಸಮಾಧಾನರಾಗಿ, ಸಮಾಧಾನರಾಗಿ.
ರಾಮ ಲಕ್ಷ್ಮಣ, ಭೂಮಿ ಜಾತೆಯ ರಾಮ
ಜನಕ,
ಪ್ರೇಮ ಒಳಿದು ಅಬ್ಬ ತೋರೆಯಲೇ ಸುತರ ಪ್ರೇಮ ಒಳಿದು ಸುತರ ಅಬ್ಬ ತೋರೆಯಲೇ ಸುತರ ಎಂತು ಕಳುಗಲಿ ಸುತರ ಎಂದು ಕಳುಗಲಿ.
ರಾಮ, ನಿನ್ನನ್ನು ಕಾಡಿಗೆ ಕಳಿಸಿ ನಾನು ಹೇಗೆ ಜೀವಿಸಲಪ್ಪ? ಇನ್ನು ಮುಂದೆ ರಾಮ ರಾಮ ಎಂದು ಯಾರನ್ನು ಕರೆಯಲಿ?
ಜನಕ, ಸಮಾಧಾನರಾಗಿ ಬನ್ನಿ.
ತಂದೆ.
ಪಿತಾ ದಯಸಾಗರ
ದಶರಥನೇ
ದಶರಥನೇ ಹೋಗಿ ಬರುವೆವು ಕರುಣವಿರಲಿ.
ಹೋಗಿ ಬರುವೆವು ಕರುಣವಿರಲಿ.
ಜನಕ,
ಜನಕ,
ರಾಮ,
ತಂದೆಯೇ ನಿಮ್ಮಯ
ನಿಮ್ಮಯ ಸುಂದರ ವದನವ,
ತಂದೆಯೇ ನಿಮ್ಮಯ ಸುಂದರ ಚರಣವ, ತಂದೆಯೇ ನಿಮ್ಮಯ ಸುಂದರ ಚರಣವ.
ಸುಂದರ ಚರಣವ,
ಜನಕ, ತಂದೆಯೇ ನಿಮ್ಮಯ ಸುಂದರ ಚರಣವ ಎಂದಿಗೆ ಕಾಂಬೆವು ಕರುಣವು ಇರಲಿ.
ಕರುಣವಿರಲಿ
ಪಿತಾ
ದಯ
ದಯಾಸಾಗರ ದಶರಥನೇ ಹೋಗಿ ಬರುವೆವು ಕರುಣವಿರಲಿ.
ಕರುಣವಿರಲಿ ಪಿತಾ.
ಹೋದರು, ಎಲ್ಲ ಹೊರಟೇ ಹೋದರು, ಹೋದರು, ನನ್ನನ್ನು ಬಿಟ್ಟು ಎಲ್ಲ ಹೊರಟೇ ಹೋದರು. ಇಬ್ಬರನ್ನು ಕಳೆದುಕೊಂಡು ನಾನು ಹೇಗೆ ಜೀವಿಸಲ್ಲಪ್ಪ? ರಾಮ, ರಾಮನು ತೋರೆದರೆ ಬರಿದಾಗಿದೆ ಅರಮನೆ. ರಾಮ ರಾಮನು ತೋರೆದರೆ ಬರಿದಾಗಿದೆ ಅರಮನೆ. ಆ ರಾಮ ಮೋಹದ ಮಡದಿಯ ಮಾತಿಗೆ ಮರುಳಾದೆ ಹೇ ರಾಮ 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 ರಾಮ. ಮೋಹದ ಮಡದಿಯ ಮಾತಿಗೆ ಮರುಳ ಕಂದ ನಿನ್ನಂದವ ಮತ್ತೆಂದು ಕಾಣಲಿ. ಕಂದ ನಿನ್ನಂದವ ಮತ್ತೆಂದು ಕಾಣಲಿ ತೋರದಲೇ. ಅಯ್ಯೋದಯ ತೋರದಲೇ ತಂದೆಯ ಬರತರೆ ಅಯ್ಯೋ ಓದಯ ರಾಮನು ತೋರೆದನೆ ಬರಿದಾಗಿದೆ ಅರಮನೆ.
ಹಾ ರಾಮ! ರಾಮ ರಮಾಯಂಬ ನಾಮ ಸ್ವರಣೆಯಿಂದ ರಾಮ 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 ರಮಾಯಂಬ ನಾಮ ಸೊರಣೆಯಿಂದ ಕಣ್ಣೀರ ಸುರಿಸುತ್ತ ಸೊರಗಿದ ನೋಕಂದ ಕಣ್ಣೀರ ಸುರಿಸುತ್ತ ಸೊರಗಿದ ನೋಕಂದ ತೋರದನೆ ತಂದೆಯ ಮರೆತರೆ ಅಯ್ಯೋ ಹೋದೆಯ ತೋರದನೆ ತಂದೆಯ ಭರತನೇ ಅಯ್ಯೋ ಹೋದೆಯ. ರಾಮನು ತೊರೆದನೆ ಬರಿದಾಗಿತೆ ಎಲ್ಲರ ಮನೆ ಬರಿದಾಗಿತೆ ಎಲ್ಲರ ಮನೆ. ಕೈಕ, ಏಕೆ ಸುಮ್ಮನೆ ನಿಂತಿರುವೆ? ಹಾಕು ಹಾಕು, ಆನಂದದ ಕೇಕಿಯನ್ನು ಹಾಕು.
ಜಗವ ರಕ್ಷಿಸುವ ಬೊಮ್ಮ ತಾನೇ ತಲೆಯನ್ನು ಕಡಿದುಕೊಂಡು ಸಾಲಗ್ರಾಮದ ಶಿಲೆಯಾಗಿ ನಿಂತಿರುವನು. ಹಿಂದೆಸೆವ ಈ ಪುತ್ರಿಯ ಮೇಲೆ ಚಿಮ್ಮಿದೆ ಕತ್ತಲ ಮಸಿಯಿಂದ, ಕತ್ತಲ ಮಸಿಯಿಂದ. ಕೃತ ನಿನ್ನನ್ನು ಆಕ್ಷೇಪಿಸಿ ಫಲವೇ? ಧನುರ್ವಿದ್ಯಾಭ್ಯಾಸಕ್ಕಾಗಿ ಓರ್ವ ಸುಕುಮಾರನನ್ನು ಕೊಂದು ಪುತ್ರ ಶೋಕದಿಂದ ಪರಿಶೋಭಿಸುತ್ತಿರುವ ಶ್ರವಣ ಋಷಿಗಳು ನನಗೆ ವಚನವನ್ನು ಹುಟ್ಟಿರುವರು. ಅದು ಹಿಂದಿಗೆ ಫಲಿಸಿತು. ಕೈಕಾ, ಅದು ಅಲ್ಲಿ ನೋಡು, ನನ್ನ ರಾಮನು ರಾಜ್ಯಭಾರ ಮಾಡ್ತಿರುವನು. ಮುತ್ತು ರತ್ನ ಹೊದ್ದ ವೈದ್ಯರುಗಳನ್ನು ಧರಿಸಿ ಪಟ್ಟ ಪೀತಾಂಬರವನ್ನು ಹುಟ್ಟು ರಾಜ್ಯಭಾರ ಮಾಡ್ತಿರುವನು. ಪಕ್ಕದಲ್ಲಿ ಲಕ್ಷ್ಮಣನು ಇರುವನು, ಪಕ್ಕದಲ್ಲಿ ಸೀತೆಯು ಇರುವಳು, ಭರತ, ಶತ್ರುಘ್ನ ಎಲ್ಲರೂ ಇರುವರು. ರಾಮ, ರಾಮ, ರಾಮ!
ಭರಸಡಿಲು ಬಡಿದಂ ತಾಯಿದೆ. ಕಾರ್ಮೋಡ ಕವಿದಂತಾಯಿತೆ. ಮಾನುನಿಯ ವಚನಕ್ಕೆ ಮಣಿದು ಮಸಣ ಸೇರಿದಂತ ಆಯಿತೆ. ವಿಧಿಯೇ, ವಿಧಿಯೇ, ವಿಧಿಯೇ.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು, ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು. <laughs> ರಾಮನನ್ನು ಮಾತ್ರ ಅರಣ್ಯವಾಸಕ್ಕೆ ಹೋಗಲು ಹೇಳಿದರೆ ರಾಮನೊಡಗೂಡಿ ಸೀತಾ ಲಕ್ಷ್ಮಣ ಎಲ್ಲರೂ ಹೋದರು. ಹೋಗಲಿ, ಎಲ್ಲರೂ ಹೋಗಲಿ. ನನ್ನ ಮಗನಾದ ಭರತನಿಗೆ, ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಲಿ. ಪ್ರಾಣೇಶ್ವರ, ಹೇಳಿ, ಬೇಗ ಹೇಳಿ, ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಮಾಡಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳೋಣ. ಹೇಳಿ ಪ್ರಾಣೇಶ್ವರ, ಇದೇಕೆ ಈ ಮೌನ? ಏಕೆ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಲು ನಿಮಗೆ ಮನಸ್ಸಿಲ್ಲವೇನು? ಹೇಳಿ ಪ್ರಾಣೇಶ್ವರ. ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಾಣೇಶ್ವರ! ಸ್ವಾಮಿ, ಸ್ವಾಮಿ.